1 1 2 3 start. ಏನಿಲ್ಲ ಏನಿಲ್ಲ, ಡಿ ಬಾಸ್ ಮುಂದೆ ಯಾರಿಲ್ಲ. ಏನಿಲ್ಲ ಏನಿಲ್ಲ, ಡಿ ಬಾಸ್ ಮುಂದೆ ಯಾರಿಲ್ಲ. ಓಲಲ್ಲ ನೀನಲ್ಲ, ಡಿ ಬಾಸ್ ಮುಂದೆ ಯಾರಿಲ್ಲ. ಡಿ ಬಾಸ್ ಮುಂದೆ ಯಾರಿಲ್ಲ. ಜೈ ಬಾಸ್! ಅದೇಳು ಅದೇಳು ಡಿ ಬಾಸ್ಗೆ ಜೈ. ನಮ್ಮ ಯಾರು? Challenging star. ಎಣ್ಣೆ ಹೊಡಿಯಕ್ ಬೇಕು snacks, Devil 100 days fix.
Boss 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 ನಮ್ಮನೆ ದೇವರು, ನಮ್ಮನೆ ದೇವರು ಚಾಲೆಂಜ್ ಸ್ಟಾರ್.
ನೀವು ಪ್ರಶ್ನೆ ಕೇಳಿ ಮಾತಾಡ್ತಾರೆ.
ಸರ್, ನಾವು ಚಿತ್ರದುರ್ಗದಿಂದ ಬಂದಿದ್ದೀವಿ ಸರ್. ನಾವು ನಾಲ್ವರು ಬಂದಿದ್ದೀವಿ ಸರ್. ಸರ್, ನಮ್ಮ ಮನೆ ದೇವ್ರು ಸರ್ ಅವ್ರು ಮೊದಲಿಂದನು.
ಸರ್ DL ಐತೆ ಸರ್, ದಾನ ಧರ್ಮ ಅವ್ರು ನೋಡಿ ಕಲಿಯೋದು ತುಂಬ ಐತೆ. ನಾವು ಅವ್ರ ಥರ ಬೆಳಿಬೇಕಂದ್ರೆ ಇನ್ನೂ ನಾವು ಏನನ್ನು ಮಾಡ್ಬೇಕು ಸರ್. ಸರ್ ಒಂದು 10 ಸರಿ ನೋಡೀನಿ ಸರ್ ನಾನು. ಥಿಯೇಟ್ರಲ್ಲೂ ನೋಡೀನಿ, ಮೊಬೈಲಲ್ಲೂ ಐತೆ ಸರ್ ಅದು.
ಮೊಬೈಲಲ್ಲಿ ಒಂದು ಥಿಯೇಟ್ರಲ್ಲೇ ಹೋಗಿ ನೋಡೋದು.
ಡಿ ಬಾಸ್ ಆರ್ಥಿಕ ಶುಭಾಶಯಗಳು ಬರ್ತಡೇಗೆ. ನಾವು ಯಲಹಂಕಿಂದ ಬಂದಿವಿ, ನಮ್ಮ ಫ್ರೆಂಡು ನಾವು ಬಂದಿದ್ದೀವಿ. ಕಾಟೇರ ಮೂವಿನೇ ನೋಡಿವಿ, ರೈತರದ ಬಗ್ಗೆ ಅದೇ ತೆಗೆದಿರೋದು ತುಂಬ ಖುಷಿ ಆಯಿತು. ಹಿಂಗೆ ಮುಂದುವರ್ಲಿ, ಚೆನ್ನಾಗಿ ತೆಗಿಲಿ, ನಾವು ಖುಷಿ ಪಡ್ಬೇಕಂತ ಆಸೆ.
ಜೈ ಡಿ ಬಾಸ್ ಅಣ್ಣ.
ಅಣ್ಣ ಎಲ್ಲರೂ ಎಲ್ಲ ಸುಮ್ಮನೆ, ಎಲ್ಲ ಸುಮ್ಮನೆ. ಕೈ ಮುಗಿದು ಕೇಳುವೆ ಬ್ರಹ್ಮ, ಸಾಕು ನನಗೆ ಜನ್ಮ, 100 ವರ್ಷ ಸುಖವಾಗಿರ್ಬೇಕು ನಮ್ಮಣ್ಣ, ಅವ್ರ ನಮ್ಮ ಡಿ ಬಾಸ್ ಅಣ್ಣ. ಜೈ ಡಿ ಬಾಸ್.
ಅನ್ನನ ದೇವರು ಅಂತಾರೆ, ಅಂತ ದೇವ್ರನ್ನ ಸೃಷ್ಟಿ ಮಾಡೋನು ರೈತ ಮಾತ್ರನೇ. ಏನಂತೀರ ಅಷ್ಟೇ. ಜೈ ಡಿ ಬಾಸ್,
ಜೈ ಡಿ ಬಾಸ್.
ಏನು ಸರ್, ದುಡ್ಡನ್ನು ಯಾರು ಬೇಕಾದರೆ ಸಂಪಾದನೆ ಮಾಡ್ತಾರೆ. ಈ ಥರ ಜನ ಸಂಪಾದನೆ ಮಾಡಿರ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು.
ಪುಣ್ಯ ಮಾಡಿರ್ಬೇಕು.
ಯಾಕಂದರೆ ಇದು ಸ್ವಂತ ನಿಯತ್ತಿಂದ ಕಟ್ಟಿರೋ ಬ್ರ್ಯಾಂಡ್ ಸರ್ ಇದು. ಅದಕ್ಕೆ ಒಂದು ಸ್ವಲ್ಪ ಕ್ರೇಜ್ ಜಾಸ್ತಿನೇ ಇರುತ್ತೆ.
ಜೈ ಡಿ ಬಾಸ್.
ನಾವು ಚಾಮರಾಜನಗರದಿಂದ ಬಂದಿದ್ದೀವಿ. ದರ್ಶನ್ ಫ್ಯಾನು ಎರಡು ದಫ ಖುಷಿ ಆಗ್ತಾರೆ. ಒಂದು ದರ್ಶನ್ ಬರ್ತಡೇ ಬಂದಾಗ, ಇನ್ನೊಂದು ದರ್ಶನ್ ಫ್ಯಾನ್ ಫಿಲಮ್ ಬಂದಾಗ.
ಮಂಜುನಾಥ್ ಶಿವರಾಜ್ ಅಂತ ಕೋಲಾರಿಂದ ಬಂದಿದ್ದೀವಿ. ಈ ಥರ ಬಾಸು ಈ ಥರ ಫ್ಯಾನ್ಸ್ನ ಪಡಿಬೇಕಂದ್ರೆ ಪುಣ್ಯ ಮಾಡಿರ್ಬೇಕು, ನಾವು ಪುಣ್ಯ ಮಾಡಿರಬೇಕು. ಒಂದು ಬಂದೂಕ ಅಲ್ಲ, 100 ಫಿರಂಗಿ ಬಂದರು ಈ ಥರ ಫ್ಯಾನ್ಸ್ನ ತಡೆದು ನಿಲ್ಸೋಕ್ಕಾಗಲ್ಲ ಯಾರಿಗಿಂದನೂ. ಜೈ ಡಿ ಬಾಸ್.
ನಮ್ D boss, happy birthday D boss.
Kannada ಇಂಡಸ್ಟ್ರಿಯಲ್ಲಿ ಈ ಥರ ಫಿಲಮು, ಕಾಟೇರ ಫಿಲಮು ಯಾರು ತೆಗ್ದಿಲ್ಲ, ಮುಂದೆ ತೆಗಿಯೋಕ್ಕೂ ಇಲ್ಲ. ನಮ್ಮ Kannada ಇಂಡಸ್ಟ್ರಿಯಲ್ಲಿ ಡಿ ಬಾಸು ಕನ್ನಡಕ್ಕೋಸ್ಕರ ಫಿಲಮ್ ಮಾಡೋದು, ಇನ್ನು ಯಾವ ಪರ ಭಾಷೆಗೆ ಯಾವ ಭಾಷೆಗೂ Kannada ಫಿಲಮ್ ಮಾಡೋದಿಲ್ಲ. ಕನ್ನಡಕ್ಕೋಸ್ಕರ. ಜೈ ಡಿ ಬಾಸ್.
ಕಲಾಸಿಪಾಳ್ಯ ಕೆಂಚನಿಗೆ ಕರಿಯನಿಗೆ ಜೈ ಡಿ ಬಾಸ್.
ಅಣ್ಣ, ರೆಕಾರ್ಡ್ ಎಲ್ಲರೂ ಮಾಡ್ತಾರಣ್ಣ, ರೆಕಾರ್ಡ್ ಎಲ್ಲ ಮಾಡ್ತಾರಣ್ಣ. ಆ ರೆಕಾರ್ಡ್ ನ ಬ್ರೇಕ್ ಮಾಡಕ್ ಬಂದಿದೆ ಬಾಕ್ಸ್ ಆಫೀಸ್ ಸುಲ್ತಾನ್.
ಸುಲ್ತಾನ್ಗೆ, ಬಾಕ್ಸ್ ಆಫೀಸ್ ಸುಲ್ತಾನ್ಗೆ. ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂದ್ರೆ ಯಾವ ಸಿಎಂಗೋ ಇಂಡಿಯಾದಲ್ಲಿ ಯಾವ ನಟಂಗೋ ಇಷ್ಟು ಜನ ಪೊಲೀಸ್ ಬರಲ್ಲ ಅಣ್ಣ. ನಮ್ ಬಾಸ್ ಕ್ರೇಜ್ ಇದ್ರಲ್ಲೇ ಗೊತ್ತಾಗೋದು ಎಷ್ಟು ಜನ ಬರ್ತಾರೆ ಅಂತ. ಇಷ್ಟು ಫ್ಯಾನ್ಸ್ ಯಾವತ್ತೂ ನೋಡಿಲ್ಲ ಯಾವುದೇ ಹೀರೋಗೂ ನಾನು.
ಡಿ ಬಾಸ್ಗೆ, ಡಿ ಬಾಸ್ಗೆ ಜೈ ಡಿ ಬಾಸ್.
ಉಸಿರು ನಿಂತ ಮೇಲೆ ಹೆಸರು ಇರ್ಬೇಕಂತ ಡಿ ಬಾಸ್ಗೆ, ಚಾಲೆಂಜ್ ದರ್ಶನ್ಗೆ.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ನಮ್ಮ ದರ್ಶನ್ ನನಗೆ. 100 ಕಾಲ ಸುಖವಾಗಿ ಬಾಳಿ, ಒಳ್ಳೆ ಮೂವಿಗಳನ್ನ ಮಾಡಿ, ಕನ್ನಡದಲ್ಲಿ ಅತಿ ಇತಿಹಾಸ ಗಳಿಸಿರುವಂಥ ಏಕೈಕ ನಟ ಅಂದರೆ ನಮ್ಮ ದರ್ಶನ್ ತೂಗುದೀಪ ಅಣ್ಣವರು.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.